ಒಂದು ವಿಡಿಯೋದಲ್ಲಿ ಫುಲ್ಲು ಭಾವುಕರಾಗ್ರಿ, ಏನು ವಿಷಯಕ್ಕೆ?
ಅದು ಬೇಡ ಬಿಡ ಅದು.
ಇಲ್ಲ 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 ಇಲ್ಲ, ಉತ್ತರ ಕೊಡ್ತೀನಿ, ಉತ್ತರ ಕೊಡ್ತೀನಿ.
ಅಣ್ಣ ಅಣ್ಣ ಇರಿ, ಕೊಳ್ಳಿ ಕೊಳ್ಳಿ.
ಏನು ಹೇಳ್ತೀನಿ ಅಂತಂದರೆ, ಒಂದು ಮನುಷ್ಯನ ಎಷ್ಟು ಬೇಕೋ ಅಷ್ಟು ಮಾತಾಡೋದು ಸರಿ. ಯಾಕೆ ಹೇಳ್ತೀನಿ ಅಂತಂದರೆ, ವ್ಯಕ್ತಿತ್ವನೇ ಮಾತಾಡ್ಬೇಕಂತ ನಾನು ಸುಮ್ಮನೆ ಇದ್ದೆ. ಬಟ್ ನಮ್ಮ ಜೊತೇಲಿ ಇರೋರು ಒಂದು ಅನ್ನ ಹಾಕೋ ಕಾರ್ಯನ ಮಾತಾಡೋದು, ಮಾತಾಡ್ದವಾಗ ಮನ್ಸಿಗೆ ದುಃಖ ಬರ್ತದೆ. ಯಾಕೆ ಹೇಳ್ತೀನಿ ಅಂತಂದರೆ, ಯಾರೇ ಪ್ರಶ್ನೆ ಮಾಡೋರು ಇರ್ಬೋದು, ನಿಮ್ಗೆ ಒಂದೇ ಉತ್ತರ ಕೊಡೋದು ನಾನು. ನನ್ನ ಶೂವಲ್ಲಿ ಬಂದು ನಿಂತ್ಕೊಂಡು ನೀವು ನೋಡ್ರಿ, ಇದೇನು ಅನ್ನೋದು ನಿಮ್ಗೆ ಅರ್ಥ ಆಗ್ತದೆ. ಯಾಕಂತಂದರೆ ಒಂದು ವ್ಯಕ್ತಿತ್ವನ ಎಷ್ಟಂತಪ್ಪ ಹೊಡೆಯಕ್ಕೆ ಸಾಧ್ಯ ಅಲ್ವಾ? ಜೊತೆಲಿರೋ ಫ್ರೆಂಡ್ಸ್ನೆಲ್ಲನೂ ಚೇಲಾಗ್ಲು, ಅದು ಒಂದೊಂದಲ್ಲ ಬಿಡ್ರಿ ಮಾತುಗಳು, ಅದನ್ನೆಲ್ಲ ಹೇಳ್ದವಾಗ ನಮ್ಮ ಸಂಬಂಧಗಳ ಬಗ್ಗೆ ಎಲ್ಲ ಮಾತಾಡ್ದವಾಗ ನಾನು ಒಂದು ಹೇಳೋದು, ಅವ್ರ ಹೆಂಡ್ರನ್ನ ಮಾಡಿರೋದು, ಅವ್ರ ಮಕ್ಕಳನ್ನ ಹುಟ್ಸಿರೋದು, ಅದನ್ನೆಲ್ಲ ಹಾಕ್ಲಿ, ಅವತ್ತು ನಾನು ಒಪ್ಕೊತೀನಿ.
ಬಾಟ್ಲ್ ಆ ಕಡೆ.
ಹೌದಾ ಇಲ್ಲಪ್ಪ? ಅವ್ನು ಕೊಡ್ಬೇಕು ಡೀಟೇಲ್ ಆಗಿ, ಇಂಥ ದಿನಾನೇ ಮಾಡಿದೆ, ಇಂಥ ದಿನಾನೇ ಹುಟ್ಸ್ದೆ ಅಂತ ಕೊಟ್ಟವಾಗ ನಾವು ಕೊಡ್ತೀವಿ ಉತ್ತರ. ಜೈ ಹಳ್ಳಿಕಾರ್.
ಕೆಲವೊಂದು ಒಂದು ನಿಮಿಷ, ಕೆಲವೊಂದು ಚಾನೆಲ್ಗಳನ್ನ ಬ್ಲಾಕ್ ಮಾಡ್ತೀನಿ ಅಂತ
ಬಿಡು, ಸಾಕು ಬಿಡಪ್ಪ, ಬಿಡು, ಮಸ್ತು ಮಸ್ತು ಬಿಡು.
ಇಲ್ಲ ಇಲ್ಲ,
ಸರ್ ಇರಿ ಸರ್, ಇರಿ ಸರ್, ಹೇಳಿ ಇರಿ.
ಇರಿ, ಮೂರ್ ಚಾನಲ್ ಹೆಸರು ಬೇರೆ ಹೇಳ್ಬಿಟ್ಟು ಸ್ಕ್ರೀನ್ ಶಾಟ್ ಬೇರೆ ಹಾಕಿದ್ದಾರೆ, ಅದನ್ನ ಬ್ಯಾನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮೂರು ಚಾನಲ್ ರಿಪೋರ್ಟ್ ಮಾಡಿ ಅಂತ.
ಹಾ. ಇದು ರಿಪೋರ್ಟ್
ಇರು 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 ಇರು, ಅವ್ರು ಹೇಳ.
ಕೆಲವು ಚಾನೆಲ್ಗಳು ನಿಮ್ಮ ಬಳಿ ಬಂದು ವಿಡಿಯೋ ಮಾಡೋದಕ್ಕೆ ಅಂತ ಟಾರ್ಗೆಟ್ ಮಾಡ್ಕೊಂಡು ಅಂಥ ಚಾನೆಲ್ಗಳನ್ನೆಲ್ಲ ರಿಪೋರ್ಟ್ ಹೊಡಿತೀವಿ ಅಂತ ಹೇಳ್ತಿದ್ದಾರೆ.
ಹೌದಾ? ಅವನು ಅವ್ರ ಅಪ್ಪನ ತುಣ್ಣೆಗೆ ಹುಟ್ಟಿದ್ರೆ ಆ ಚಾನೆಲ್ಗಳು ಬ್ಯಾನ್ ಮಾಡ್ತೀನಿ ಅಂತ ಹೇಳೋನಲ್ಲ. ನಾನು ಇವತ್ತವರೆಗೂ ದುಡ್ಡು ಕೊಟ್ಟು ಯಾವ್ದಾನ ಚಾನಲಲ್ಲಿ ಒಂದೇ ಒಂದು ಸ್ಟೇಟ್ಮೆಂಟ್ ಆಗಲಿ ಒಂದೇ ಒಂದು ವಿಡಿಯೋ ಮಾಡಿದರೆ ನಾನು ಬದುಕೋದು ಸಾಕ್ಷಿ. ಅವನು ಅವ್ರ ಅಪ್ಪನ ತುಣ್ಣೆಗೆ ಹುಟ್ಟಿದ್ರೆ ಬಂದು ನಾನು ಎದುರುಕ ಕುತ್ಕೊಂಡು ಅವ್ನು ಈ ಮಾತು ಹೇಳಿದ್ರೆ ಅವ್ನು ಗಂಡ್ಸ ನಾನು ಗಂಡ್ಸ ಅಂತ ಇಡೀ ಕರ್ನಾಟಕ ಜನತೆ ಹೇಳ್ಬೇಕು.
ಇದು ಮಾತು.
ಹೌದಾ ಇಲ್ಲಪ್ಪ?
ಹೌದೌದು.
ಎಲ್ಲ ಗಾಂಡುಗಳ ಥರ ರೂಮಲ್ಲಿ ಕುತ್ಕೊಂಡು ಅವನೊಂದು ಗಾಂಡು ಇವನೊಂದು ದೊಡ್ಡ ಗಾಂಡು ಇಬ್ರು ಕುತ್ಕೊಳೋದಂತೆ. ಇವನು ಅವನ ಚಾನಲ್ ಹೆಸರು, ಒಂದು ನಿಮಿಷ, ಚಾನಲ್ ಹೆಸರು ಫಾರ್ಮ್ ಇಂಡಿಯಾ ಅಂತೆ. ಅವನು ಹೇಳೋದು Varthur Santhosh ಹಾಕೋದು. ಯಾಕೆ ಈ ಗಾಂಡು ನನ್ನ ಮಕ್ಕಳ್ಕ ಫಾರ್ಮಿಂಗ್ ಅಂದ್ರೆ ಗೊತ್ತಿಲ್ಲ ಅಂತ ಲೋಫರ್ ನನ್ನ ಮಕ್ಳು ಕರ್ಕೊಂಬ ನನ್ನ ಮನೆ ಹತ್ರ ಫಾರ್ಮಿಂಗ್ ಏನಂತ ಹೇಳ್ಕೊಡ್ತೀನಿ. ಲೋಫರ್ ಗಾಂಡು ನನ್ನ ಮಕ್ಳು.
ಟ್ಯೂಷನ್ ತಗೊಂಬಿಡು.
ಟ್ಯೂಷನ್ ಯಾಕೆ ನಮ್ಮ ಹುಡುಗರು ಕಲಿಸ್ತಾರೆ ಅವ್ರ ಟ್ಯೂಷನ್. ಅವರು ಹೊಸಕೋಟೆ ಆಗಲಿ, ವರ್ತೂರ್ ಆಗಲಿ, ಕೋಲಾರ ಆಗಲಿ ಬೇಡ, ಇಡೀ ಕರ್ನಾಟಕನಾಗ ಓಪನ್ ಆಗಿ ನಾನು ಓಡಾಡ್ದಂಗೆ ಓಡಾಡ್ಬಿಡ್ಲಿ ನನ್ನ ಮಕ್ಕಳು. ಅವ್ರ ಗಂಡ್ಸ್ರ ನಾನು ಗಂಡ್ಸ್ರ ಅನ್ನೋದು ಇಡೀ ಕರ್ನಾಟಕ ಜನತೆ ಹೇಳ್ಬೇಕು. ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ. ನಾವು ಅನ್ನದ ಬಗ್ಗೆ ಮಾತಾಡ್ತಾರಂದ್ರೆ ಇಂಥ ಚಪ್ಪರ್ ನನ್ನ ಮಕ್ಕಳು ಒಂದು ನಾಯಿ ಕಿಟ್ಟಾಕೋ ಯೋಗ್ಯತೆ ಇಲ್ಲ ಈ ನನ್ನ ಮಕ್ಳಕ. ಹೌದೇನಪ್ಪ? ಇವ್ರು ಹೇಳ್ತಾರೆ ನನ್ನ ಜೊತೆ ಇರೋ ಫ್ರೆಂಡ್ಸ್ನೆಲ್ಲನೂ ಅವ್ನು ಆ ಹಗರಣ ಮಾಡ್ದ, ಇವನೇ ಈ ಹಗರಣ ಮಾಡ್ದ, ನೀನು ಯಾವ ಹಗರಣ ಮಾಡ್ದಲ್ಲ ಗಂಡು ನನ್ನ ಮಗನೇ.
ಹೌದು.
ಯಾಕೆ ನಾನು ಬೈತೀನಿ ಅಂತಂದರೆ ಕೆಲವರು ಕಮೆಂಟಲ್ಲಿ ಹಾಕೋರೆ ನಿಮ್ಮ ಬಾಯಲ್ಲಿ ಬರೋ ಮಾತು ಯಾವುದು ಅಂತ. ನೀವು ಬಂದು ನಿಂತ್ಕೊಳ್ರಪ್ಪ, ನಮ್ಮ ಸ್ಥಾನದಲ್ಲಿ ನಿಂತ್ಕೊಳ್ರಿ, ಗೊತ್ತಾಗ್ತದೆ ನಿಮ್ಗೆ ಕಷ್ಟ ಏನೋ ಸುಖ ಏನೋ ಅಂತ. ಲೋಫರ್ ನನ್ನ ಮಕ್ಕಳು ನಮ್ಮ ಸ್ನೇಹಿತರು, ಅವ್ರ ಸಂಬಂಧ, ಅವ್ರ ವಂಶ, ಅವ್ರ ಮಕ್ಕಳ್ದು ಎಲ್ಲ ಮಾತಾಡ್ತಾರೆ. ನಮ್ಮ ತಾಯಿದು ಎಲ್ಲನೂ. ನಿಮ್ಮ ತಾಯಿ ತಂದೆ ಬಗ್ಗೆ ಮಾತಾಡಿದಾಗ ನೀವು ಹಿಂಗೆ ಇರ್ತೀರಾ? ಎಷ್ಟೊಂದು ಸಹಿಸ್ಕೊಳೋದು?
ಇರಕ್ಕಾಗಲ್ಲ.
ಏನಪ್ಪ, ಅದ್ರಕ ಈ ನನ್ನ ಮಕ್ಕಳು ಅವರು ಒಬ್ಬನ ಕುಟ್ಟಿರೋ ನನ್ನ ಮಕ್ಕಳಂತೂ ಅಲ್ಲ, ಅದು ಕ್ಲಿಯರಾಗಿ ಗೊತ್ತು. ಯಾಕೆ ಹೇಳ್ತೀನಿ ಅಂತಂದರೆ, ಒಂದ್ರಲ್ಲಿ ವೀಡಿಯೋ ಮಾಡ್ತಾನೆ ಅವನೇ, ನಾನು ಯಾರ ತಂಟೆಗೂ ಹೋಗಲ್ಲ ಇನ್ನ ಅಂತ. ಯಾಕಂದರೆ ಅವ್ನ ಮನೆ ಹತ್ರ ಒಂದು 200 ಜನ ಹುಡುಗರು ಹೋಗಿರ್ತಾರೆ, ಅವಾಗ ವೀಡಿಯೋ ಮಾಡಿ ಬಿಡ್ತಾನೆ. ತಿರ್ಗಾ ಅದಾದ್ಮೇಲೆ ಅದೇ ಅದೇ ಅದೇನೋ ಹೇಳ್ತಾರಲ್ಲ,
ನಾಯಿ ಬಲಕ್ ದೆಬ್ಬೆ ಕಟ್ಟಿದ್ರು.
ರೆಡ್ ವಚನ ಮೊದ್ಲೋಚನ, ರೆಡ್ ವಚನ ಮೊದ್ಲೋಚನ ಅಂತ ನನ್ನ ಮಕ್ಳಿಗೆ ಅದೇ ಆಗ್ಬಿಟ್ಟೈತೆ. ಹೆಂಗಂತಂದ್ರೆ ಉಗುದ್ರೆ ಹೂವು ಹಾಕ್ದಂಗೆ, ಬೈದ್ರೆ ಪದ ಆಡ್ದಂಗೆ ಅಂತ.